V V PAT ಅಂದ್ರೆ ಇಂಡಿಯಾಲಿ ಕೌಂಟ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಡೀ ದೇಶ ನಿಮ್ಮನ್ನ ನೋಡ್ತಾ ಇದೆ. ಮತ್ತೆ ಎಣಿಸ್ಲಿಲ್ಲ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಕೋರ್ಟ್ ಹೋಗೋದು ಬೇಡ. Please sir, it's an humble request.
Sir, ದಯವಿಟ್ಟು ಒಂದೇನು ಅಂತಂದ್ರೆ ರೇರೆಸ್ಟ್ ಆಫ್ ರೇರ್ ಕೇಸಸ್ ಇದು.
ಹ್ಮ್.
ಅಂದ್ರೆ ಒಬ್ಬ ಚುನಾಯಿ ಚುನಾವಣೆಗೆ ನಿಂತಂತ ಅಭ್ಯರ್ಥಿ ತಾನು ಸರಿ ಇಲ್ಲ ಅಂತ ಹೋದಾಗ ಇನ್ನೊಂದು ಟರ್ಮ್, ಒಂದ್ ಟರ್ಮ್ ಆಗೋದ್ಮೇಲೆ ನಾವು ಸಾಮಾನ್ಯವಾಗಿ ಜುಡಿಷಿಯಲ್ ಆರ್ಡರ್ಸ್ ನ ನೋಡಿದೀವಿ. ಎರಡೂವರೆ ವರ್ಷದೊಳಗಾಗಿ ಸುಪ್ರೀಂ ಕೋರ್ಟ್ಗೆ ಇದರಲ್ಲಿ ಏನೋ ಸತ್ಯ ಇದೆ, ಇದನ್ನ ಒಂದ್ಸತಿ ರೀಕೌಂಟಿಂಗ್ ಹೋಗ್ಲೇಬೇಕು ಅಂತ ಬಲವಾಗಿ ಅನ್ಸದ ಮೇಲೆ ಆರ್ಡರ್ಸ್ ಬಂದಿದೆ. ಈಗ ಇಡೀ ದೇಶ ಈ ಕಡೆ ನೋಡ್ತಾ ಇದೆ. ಅಂದ್ರೆ ಮಾಲೂರಿನ ಈ ಚುನಾವಣೆಯಲ್ಲಿ ರೀಕೌಂಟಿಂಗ್ ರಿಸಲ್ಟ್ ಯಾವ ರೀತಿ ಬರುತ್ತೆ, ಸುಪ್ರೀಂ ಕೋರ್ಟಿನ ಈ ಡೈರೆಕ್ಷನ್ಗೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಕೂಡ ಹೇಗೆ ಕಾನ್ಸ್ಟಿಟ್ಯೂಷನಲಿ ಫಂಕ್ಷನ್ ಮಾಡುತ್ತೆ ಅನ್ನುವಂಥದ್ದಿದೆ. ಹಾಗಾಗಿ ನಾವು ನಿಮ್ ಬಗ್ಗೆ ಸಂಪೂರ್ಣ ಭರವಸೆ ಇದೆ. ಮತ್ತೆ ಯಾವತ್ತೂ ಕೂಡ ಅಧಿಕಾರಿಗಳು ಕಾನೂನುಬದ್ಧವಾಗಿ ನಡ್ಕೋತಾರೆ ಅನ್ನುವಂತ ಫುಲೆಸ್ಟ್ ಗೌರವ ನಿಮ್ ಬಗ್ಗೆ, ವಿಶ್ವಾಸ ಎರಡೂ ನಮ್ಗಿದೆ. ಹಾಗಾಗಿ ದಯಮಾಡಿ ನಾವು ವಿನಂತಿ ಮಾಡೋದೇನು ಅಂದ್ರೆ, ಇಂಥ ಒಂದು ಸಂದರ್ಭವನ್ನ ಯಾವುದೇ ರೀತಿಯಾದಂತಹ ಚ್ಯುತಿ ಬರದಂತೆ ಪಾರದರ್ಶಕವಾಗಿ ಎಲ್ಲವೂ ಕಾನೂನಾತ್ಮಕವಾಗಿಯೇ ನಡೆಯಿತು ಅನ್ನುವಂತ ರೀತಿನಲ್ಲಿ ಕೋರ್ಟು ಕೂಡ ಎತ್ತಿಡಿಬೇಕು ಅನ್ನುವಂತ ರೀತಿನಲ್ಲಿ ತಾವು ನಡೆಸ್ಕೊಡ್ತೀರಿ ಅನ್ನುವಂತ ಭರವಸೆಯೊಂದಿಗೆ ನಡೆಸ್ಕೊಡ್ಬೇಕು ಅನ್ನುವಂತ ವಿನಂತಿಯೊಂದಿಗೆ ನಾವು ಮನವಿ ಕೊಡ್ತೀವಿ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಸಿನಲ್ಲಿ part two result of counting, ಎಷ್ಟು ರಿಸಲ್ಟ್ ಕೌಂಟಿಂಗ್ ಇದು ಬಂತು. V V PAT slips counted same as to tally with the both. ಹಾಗೆ ಆಮೇಲೆ E V M control unit ಅಲ್ಲಿ ವೋಟ್ಸ್, ಟೋಟಲ್ ವೋಟ್ಸ್, ಈ ಟೋಟಲ್ ವೋಟ್ಸ್ ವಿ ವಿ ಪ್ಯಾಟ್ ವೋಟ್ಸ್ಗೆ ಟ್ಯಾಲಿ ಆಗಬೇಕು. ಇಸ್ ಇಷ್ಟೇ ನಮ್ಮ ಇದಿರೋದು, ನಿಮ್ಮ ಮುಂದೆನೂ ಅಷ್ಟೇ ಸರ್. ಪೊಲಿಟಿಕ್ಸ್ ಅನ್ನು ನಿಮ್ಮ ಹತ್ರ ನಾನು ಮಾತಾಡಕ್ಕೆ ಹೋಗೋದಿಲ್ಲ. You are an executive. ರಾಜಕಾರಣ ಮಾಡೋರು ನಾವು ಬರ್ತೀವಿ, ಐದು ವರ್ಷ ನಾವು ಹೋಗ್ಬಿಡ್ತೀವಿ, ಬಟ್ ಪರ್ಮನೆಂಟ್ ಆಗಿರೋರು ನೀವು. ಕಾನ್ಸ್ಟಿಟ್ಯೂಷನ್ ಎತ್ತಿ ಹಿಡಿಬೇಕಾಗಿರೋರು ನಾವು ಕೂಡ. ಆದ್ರೆ ಮೇಯ್ನ್ ಏನಂತಂತಂದ್ರೆ ತಾವು ಅದನ್ನು ಎತ್ತಿ ಹಿಡಿಬೇಕು. ಕೋರ್ಟ್ನ ಆದೇಶ ಇದೆ, ಅದರ ಪ್ರಕಾರ ತಾವು ಇದು ತಾವು ನಡ್ಕೊಳ್ತೀರಿ ಅನ್ನೋ ನಂಬಿಕೆಯ ಮೇಲೆ ಬಂದಿರೋದು. ಒತ್ತಡ ನಾನು ಹಾಕ್ಬೋದು, X Y Z ಹಾಕ್ಬೋದು. ಒತ್ತಡಕ್ಕೆ ದಯವಿಟ್ಟು ಅವಕಾಶ ಇರಬಾರ್ದು. ಕೋರ್ಟಿನ ಆದೇಶ ಏನಿದೆ, that is constitution. ಆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ತಾವು ನ್ಯಾಯ ಕೊಡಬೇಕು ಅನ್ನೋದು ಇರ್ತದೆ. ನಮಗೆ ಅನುಮಾನ ಇರ್ತಕ್ಕಂಥ ಕೆಲವು ವಿಷಯಗಳನ್ನ ತಮ್ಮ ಗಮನಕ್ಕೆ, ಕೆಲವು ಕಡೆ ಮಾತು ಬಂದಿದೆ. ಐದು ವಿ ವಿ ಪ್ಯಾಟ್ಗಳನ್ನ ನಾವು ಎಣಿಸ್ತೀವಿ, ಆಮೇಲೆ ಅದು ರ್ಯಾಂಡಮ್ ಇದು ಮಾಡ್ಬಿಟ್ಟು ನಾವು ಲೆಕ್ಕ ಕೊಡ್ತೀವಿ. ಇ ವಿ ಎಂ ಮಾತ್ರ ಏನ್ ನಂಬರ್ ನೀವು ಪ್ರೆಸ್ ಮಾಡಿದ ತಕ್ಷಣ same number will come. But tally ಆಗೋದು ಐದರಲ್ಲಿ ಟ್ಯಾಲಿ ಆಗಿ ಅದ್ರಲ್ಲಿ ಆಗ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇರೋದೇ ಅಲ್ಲಿ ಅಲ್ವಾ? ಅದರಿಂದಾಗಿ ಇದನ್ನ ಸೂಕ್ಷ್ಮ ಅಂತ ತಾವು ಗಮನಿಸಿ. ಎಷ್ಟು ಇ ವಿ ಎಂ ಇದೆಯೋ ಅಷ್ಟೇ ವಿ ವಿ ಪ್ಯಾಟ್ ಇದೆ, ಸೇಮ್ ಎಲ್ಲವನ್ನೂ ಎಣಿಸ್ಬೇಕು ಅನ್ನೋದು ನಮ್ಗೆ. ಆಮೇಲೆ ಇಲ್ಲೆಲ್ಲೂ ಕೂಡ ರಾಜಕೀಯ ನುಸುಳೋದು ಬೇಡ. ಸೊ ಇಲ್ಲಿ ಅಭ್ಯರ್ಥಿಗಳು ಬರ್ತಾರೆ, ನಿಮ್ ಮುಂದೆ ಕೊಡ್ತಾರೆ, ಏಜೆಂಟ್ಗಳು ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಯಾವುದೆಲ್ಲ ಈಗ ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ಇದರಿಂದ ನಾವು ಬಂದಿದ್ದೇವೆ. ದಯವಿಟ್ಟು ಇದನ್ನ ಇದು ಮಾಡಬೇಕು. ವಿ ವಿ ಪ್ಯಾಟ್ಗಳು ಮತ್ತು ಇ ವಿ ಎಂ ಎರಡನ್ನೂ ಎಣಿಸ್ಬೇಕು. ಯಾಕಂತಂದ್ರೆ ಹೊರಗಡೆ ಮಾತಾಡ್ತಾರೆ ಕೆಲವರು, ಆ ಇದನ್ನು ಮಾಡ್ತಾರಂತೆ, ಇನ್ನು ಉಳಿದಿದ್ದನ್ನು ಮಾಡೋದಿಲ್ಲಂತೆ ಅಂತ. ಅದಕ್ಕೆ ಅವಕಾಶ ಕೊಡಬಾರ್ದು. ಆಮೇಲೆ ಏನೇ ಇರಲಿ, ಆಮೇಲೆ ನಿಮ್ಮ ರಿಸಲ್ಟ್ ಅನ್ನು ನೀವೇನು ಡಿಕ್ಲೇರ್ ಮಾಡೋಂಗಿಲ್ಲ.
ಡಿಕ್ಲೇರ್ ಮಾಡೋಂಗಿಲ್ಲ.
ಸೊ ಇದ್ರಲ್ಲಿ ಕವರಲ್ಲಿ ಕಳಿಸ್ತೀರಿ ನೀವು ಕೋರ್ಟ್ಗೆ. ಬಟ್ ನನಗನ್ನಿಸ್ತದೆ ತಾವು ನ್ಯಾಯವನ್ನ ಎತ್ತಿಡಿತೀರಿ ಅನ್ನೋ ನಂಬಿಕೆ ಇದೆ ಸರ್. ಆ ಕಾರಣದಿಂದಲೇ ನಾವು ನಮಗೆ ಬಂದ ಕೆಲವು ಅನುಮಾನಗಳು ಹೊರಗಡೆ ಮಾತಾಡ್ತಕ್ಕಂಥದ್ದು ಇದನ್ನು ತಗೊಂಡು ತಮ್ಮ ಗಮನ ಸೆಳೆಯುವಂತ ಕೆಲಸನಂತೂ ನಾವು ಮಾಡಲೇಬೇಕು ಆಸ್ ಇನ್ ಎಕ್ಸಿಕ್ಯೂಟಿವ್. ಸೊ ಅದರ ಪ್ರಕಾರ ನಾವೇನು ನಿಮ್ಗೆ ಕೊಡ್ಬೇಕಂತಿದ್ದೀವಿ ಅದನ್ನ ತಮಗೆ ನಾವು ತಲುಪಿಸ್ತೇವೆ. ದಯ ಹಾ ಅದ್ ಆದ್ರಿಂದ ಇದನ್ನು ತಾವು ಮಾಡ್ಕೊಡ್ಬೇಕು ಅನ್ನೋದನ್ನ ಇದು ಅಲ್ಟಿಮೇಟ್ಲಿ ಏನು ರಿಸಲ್ಟ್ ಬರ್ತದೋ ನಾವೇನು ನಿಮ್ಮ ಮೇಲೆ ಅನುಮಾನ ಇಲ್ಲ. ಆಗಬೇಕಾದ್ದು ಫೀಲ್ಡ್ ಅಲ್ಲಿ ಏನೇನು ಆಗ್ಬೇಕಾಗಿತ್ತದೆಲ್ಲ ಆಗಿದೆ. ಈಗ ನಿಮ್ಮ ಕೋರ್ಟಲ್ಲಿ ಬಂದಾಗ ನೀವು ಜಸ್ಟಿಸ್ ಅನ್ನ ಎತ್ತಿ ಹಿಡಿತೀರಿ ಅಂತಕ್ಕಂಥ ನಂಬಿಕೆಯಿಂದ ನಾವು ಬಂದಿದ್ದೀವಿ. ಇರ್ತಕ್ಕಂಥದ್ದನ್ನ ದೋಷಗಳಂತ ಆಗಬಾರ್ದು ಅನ್ನೋದನ್ನ ಹೇಳಿದ್ದೀವಿ, ಅದನ್ನ ತಾವು ನೋಡ್ಕೊಳ್ಬೇಕು. ನಮ್ಮ ಕ್ಯಾಂಡಿಡೇಟ್ ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ.
ಎಲ್ಲ ತಿಳಿಸಿದೀವಿ, ಹತ್ತಾರು ಇಂಟ್ರಾಕ್ಷನ್ ಆಗಿದೆ. ಆಮೇಲೆ ಏನೇನು ಲ್ಯಾಪ್ಸ್ ಆಗಿದೆ ಅಂತ ಸಾಹೇಬ್ರ ಗಮನಕ್ಕೆ ಬಂದಿದೆ, ನಿಮ್ ಗಮನಕ್ಕೆ ಬಂದಿದೆ, ಸಾಹೇಬ್ರ ಗಮನಕ್ಕೂ ಇತ್ತು, ಎಲ್ಲಾರು ಇದಾರೆ ಹೇಳ್ಬಿಡ್ತಾರೆ. ನಮ್ದು ಪೂರ್ತಿ ಕೌಂಟಿಂಗ್ ವಿಡಿಯೋ ಪ್ರೊಸೀಡಿಂಗ್ಸ್ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ. ಥ್ರೂಔಟ್ ಕರ್ನಾಟಕ ಎಲ್ಲ ತಾಲೂಕುದು ಇದೆ, ಮಾಲೂರ್ದು ಮಾತ್ರ ಇಲ್ಲ. ಸಾಹೇಬ್ರು ಇರ್ಲಿಲ್ಲ, ಇದ್ದಿದ್ದು ಯಾರ ಅವ್ರ ಮೇಲೆ ಸ್ಟಿಚಸ್ ಕೂಡ ಪಾಸ್ ಆಗಿದೆ ಆ ದಿನ DC ಅವ್ರ ಮೇಲೆ. ಆಮೇಲೆ ಈಗ ನಮ್ದು ಒನ್ ಸೆವೆಂಟೀನ್ ಸಿ ಫಾರಂ ಇದ್ದ ನೂರ ಹದಿಮೂರು ಫಾರಂಗಳಿಗೆ ನಮ್ಮ ಸಿಗ್ನೇಚರ್ ಇರಲಿಲ್ಲ. ಇದನ್ನೆಲ್ಲ ನಮ್ಮ ಏಜೆಂಟ್ ಸಿಗ್ನೇಚರ್ಸೇ ಇಲ್ಲ.
ಆಮೇಲೆ ಕೊನೆಯಲ್ಲಿ ನಾವೇನಾದಾಗ ಕೊನೆ ಫೋರ್ ರೌಂಡ್ಸ್ ತ್ರೀ ರೌಂಡ್ಸ್ ಗಲಾಟೆ ಆದಾಗ ನಮ್ಮವ್ರನ್ನೆಲ್ಲ ಪೊಲೀಸರು ಓಡಿಸ್ಬಿಟ್ರು. ನಾವು ಕೇಳ್ಕೊಂಡ್ವಿ, ಇವೆಲ್ಲ ಸೀಸ್ ಮಾಡಿ ಸೀಲ್ ಮಾಡ್ತೀವಿ, ಮತ್ತೆ ರೀಕೌಂಟಿಂಗ್ ಹೋಗ್ಬೇಕು, ಅಲ್ಲಿ ನಮ್ಗೆ ಸೀಲ್ ಬೇಕು. ಸೀಲ್ ಮಾಡ್ಬೇಕಾದ್ರೆ ಇವಾಗ ಏನು ಇನ್ನೂರ ಐವತ್ತೆರಡು ಸಿ ಯು ಮಿಷಿನ್ಸ್ ಅಲ್ಲಿ ಯಾವ್ದಕ್ಕೂ ಸೀಲೇ ಇಲ್ಲ.
ಸೀಲ್ ಆಗಿಲ್ಲ.
ಅದಕ್ಕೆ ನಾವು ಸೀಲ್ ಮಾಡ್ತೀವಿ ಅಂತಂದು ರಿಕ್ವೆಸ್ಟ್ ಮಾಡಿದ್ವಿ ಅವತ್ತು, ಬಿಡ್ಲಿಲ್ಲ. ಸೊ ಹಂಗಾಗಿ ಆಮೇಲೆ ಕೆಲವು ಸಣ್ಣ ಪಣ್ಣ ಮೈನರ್ಸ್ ಇದೆ, ಅದು ಬೇಕು ಅಂತ ಮಾಡಿರೋದಲ್ಲ, ಅದು ಅದೇ ಆಕ್ಸಿಡೆಂಟ್ ಆಗಿರುತ್ತೆ ಮೇನ್ ಇದು. ಆಮೇಲೆ ಒಂದು ವರ್ಷಗಳ ಕಾಲ ನಮಗೆ ಇದಕ್ಕೆ ಸಂಬಂಧನೇ ಇಲ್ಲ. ನಾವು ಇದಕ್ಕೂ ಬಂದು ಸ್ಟ್ರಾಂಗ್ ರೂಮಿಗೆ ಬಂದಿರಲಿಲ್ಲ. ನಾವೇನು ಓಪನ್ ಮಾಡಿದೀವಿ, ನೀವು ಒಳಗಿದ್ರಿ ಸೈನ್ ಮಾಡಿದ್ರಂತಲ್ಲ, twenty four eight thirteen eight twenty four ಇಂದ ಅದಕ್ಕೆ ಮೊದಲು ಏನಾಯ್ತು ಗೊತ್ತೇ ಇಲ್ಲ. ಯಾರು ಸೈನ್ ಮಾಡಿದ್ರು, ಇವೆಲ್ಲ ಹೆಂಗ್ ಓಪನ್ ಆಯ್ತು, ಏನೂ ಇಲ್ಲ. ಅನುಮಾನಗಳು ಜಾಸ್ತಿ ಆಗಿದೆ. ಆಮೇಲೆ ಸೆವೆಂಟೀನ್ ಸಿ ಫಾರ್ ಸಿಗ್ನೇಚರ್ಸ್ ಇಲ್ದಾಗ ನಾನು ಕಾಂಗ್ರೆಸ್ದು ನಂಬರ್ ಒನ್ ಬರುತ್ತೆ, ಬಿಜೆಪಿದು ಸೆಕೆಂಡ್ ಬರುತ್ತೆ. ನಮ್ಮ ಏಜೆಂಟ್ಸ್ ಬೇರೆ ಆಬ್ಸೆಂಟ್ ಕಳಿಸ್ಬಿಟ್ಟಿದ್ದಾರೆ ಕೊನೆ ನೋಡಿ. ನನಗೆ ಬಂದಿರೋ ಓಟ್ ಅವ್ರಿಗೆ ಬರ್ದು, ಅವ್ರಿಗೆ ಬಂದಿರೋ ಓಟ್ ಬಂದು ಬರೆದ್ರೆ ರಿಸಲ್ಟ್ ಚೇಂಜ್ ಆಗುತ್ತೆ, ಏನಕ್ಕೆ ಬೇಕು ಅಂತ. ಆಮೇಲೆ ಸೆವೆಂಟೀನ್ ಎ ಏನಕ್ಕೆ ಕೇಳ್ತಾ ಇದೀವಿ ಅಂತ ಹೇಳ್ತೀವಿ. ಕೆಲವು ಬೂತ್ ಸರ್ ಎಲ್ಲ ಸಲ ಒಂದು ಕ್ಯಾಂಡಿಡೇಟ್ಗೆ ಜಾಸ್ತಿ ಏಯ್ಟಿ ಪರ್ಸೆಂಟ್ ವೋಟ್ಸ್ ಬಂದಿದೆ. ನಾನು ಯಾವುದು ಕೋಮು ರಿಲಿಜನ್ ಅಂತ ಹೇಳ್ತಾ ಇಲ್ಲ. ಏಯ್ಟಿ ಪರ್ಸೆಂಟ್ ವೋಟ್ಸ್ ಬಂದ್ಬಿಟ್ಟಿದೆ, ನೈಂಟಿ ಪರ್ಸೆಂಟ್ ವೋಟ್ಸ್ ಬಂದ್ಬಿಟ್ಟಿದೆ. ಕೋಲಾರಲ್ಲಿ ನೀವು ನೋಡಿರ್ಬೋದು, ಇಪ್ಪತ್ತು ಬೂತಲ್ಲಿ ಹದಿನೇಳು ಸಾವಿರ ಓಟಕ್ಕೆ ಬೇರೆ ಬೇರೆ ಪಾರ್ಟಿಗಳಿಗೆಲ್ಲ ನೂರು, ಹದಿನೇಳು ಸಾವಿರದ ಒಂಬೈನೂರು ಒಂದು ಒಂದು ಪಾರ್ಟಿಗೆ ಬಿದ್ದುಬಿಡುತ್ತೆ. ಅಲ್ಲಿ ಎಲೆಕ್ಷನ್ ಹೆಂಗಾಗಿದೆ, ರಿಜಿಸ್ಟರ್ಸ್ ಆಫ್ ವೋಟರ್ಸ್ ಮುನ್ನೂರ ಐವತ್ತಿರುತ್ತೆ, ಬೂತಲ್ಲಿ ಮುನ್ನೂರ ಎಂಬತ್ತಿದ್ರೆ ಅಲ್ಲಿ ಒತ್ತಡ ಇರ್ತದೆ, ಅಲ್ಲಿ ಪಾಪ ಅಮಾಯಕರು ಇರ್ತಾರೆ ಆಫೀಸರ್ಸ್ ಎಲ್ಲ. ಆ ಡಿಫ್ರೆನ್ಸ್ ನ ಕಂಡಿಡಿಲಿ ಅಂತ ಅಷ್ಟೇ, ವೇರಿಯೇಷನ್ ಆಗ್ಲಿ ಅಂತ ಸೆವೆಂಟೀನ್ ಎ ಕೇಳ್ತಾ ಇದ್ದೀವಿ. Verify seventeen A, all V V PAT should be counted. ಇನ್ನೆರಡು ನೀವು ಮಾಡೇ ಮಾಡ್ತೀರಾ, ಇನ್ನೆರಡು ಇದೆರಡು ನೀವು ಮಾಡೇ ಮಾಡ್ತೀರಾ.
ಆಮೇಲೆ ಇನ್ನು ಇನ್ನೊಂದು ಈಗಲೂ ಅಂದ್ಕೊಳ್ತೇನೆ, ಕ್ಯಾಮ್ರಾ ಇರುತ್ತೆ ಅಂತ ಅನ್ಕೊಳ್ತೇನೆ.
ನಮ್ಮಲ್ಲಿ
ಕ್ಯಾಮ್ರಾ ಇದೆ ಅಲ್ಲ?
ಇಲ್ಲ, hundred percent.
ಹಾ, that is most important. Camera with camera ಇದ್ಬಿಟ್ರೆ so at least nobody nobody will blame you.
ಎಲ್ಲ ಮಾಡ್ತಾ ಇದ್ದಾರೆ.
Every every table has got a C C T V, sir, with three sixty degree you know room complete cover.
Very good. ಹ್ಮ್ ಯಾಕಂದ್ರೆ ನಾವು ನಾವು ನಾಳೆ ನಿಮ್ಮನ್ನು ಬ್ಲೇಮ್ ಮಾಡೋದು ಬೇಡ.
ನಾನ್ ನಿಮ್ಮಲ್ಲಿ ಮನವಿ ಮಾಡೋದು ಸರ್, ಮತ್ತೆ ಕೋರ್ಟ್ ಅಂಗ್ಲಕ್ಕೆ ಹೋಗೋದು ಬೇಡ, ಕೈ ಮುಗಿದು ಕೇಳ್ಕತ್ತೀನಿ. ಈಗ ಆರ್ ಒ ಹತ್ರ ಮಾತ್ರ ಮತ್ತೆ ಅವ್ರ ಮೇಲೆ ಹಾಕ್ಬೇಡಿ ನೀವು. You are the chief, you are the magistrate, ಹಾಕ್ಬೇಡಿ, ನೀವೇ ಜವಾಬ್ದಾರಿ ತಗೊಳ್ಳಿ.
ಹ್ಮ್ ನೀವು ಯಾರ ಮೇಲೂ ಹಾಕ್ಬೇಡಿ ಸರ್. ನಿಮಗೆ ಅವರ ಮೇಲೆ ಅನುಮಾನ ಇದ್ರೆ ಈಗಲೇ ಅವ್ರನ್ನ ದೂ- ದೂ- ದೂರ ಇಟ್ಬಿಡಿ.
ಚೇಂಜ್ ಮಾಡು.
ಸಿ, ಯಾರು ಏನೇ ಮಾಡಿದ್ರು you are the answerable. ಅದರಿಂದ you are the head of the district, ನೀವು ಆನ್ಸರಬಲ್ ಆಗ್ತೀರಿ.
ಆಮೇಲೆ ಗೆದ್ದಿರೋ ಕ್ಯಾಂಡಿಡೇಟ್ ಹೇಳ್ತಾ ಇದ್ದಾರೆ ಏನೂ ಆಗಿಲ್ಲ ಅಂತ.
ಅದರಿಂದ
ಸೊ ಐದು ಅವರ್ ಇನ್ನಷ್ಟೇ, ಐದು ಅವರ್ ಸ್ಪೆಂಡ್ ಮಾಡ್ಬೇಕು ನಾವಷ್ಟೇ, ಮುಗಿಸ್ಕೊಳ್ಳೋಣ, ಮತ್ತೆ ಕೋರ್ಟ್ಗೆ ಹೋಗೋದು ಬೇಡ.
ಅಷ್ಟೇ ಅಷ್ಟೇ.
ನಿಮಗೂ ಒಳ್ಳೆ ಹೆಸರು ಬರುತ್ತೆ, ಇಡೀ ಇಂಡಿಯಾ ನಿಮ್ಮನ್ನು ನೋಡ್ತಾ ಇದೆ, ಎಲ್ಲಾರ್ಗು ಮೆಷಿನ್ಸ್.
<laughs> ಅದರಿಂದಾಗಿ ತಮ್ಮ ಗಮನಕ್ಕೆ ಇಷ್ಟು ಬಂದಿದೆ. ಇನ್ನೊಂದೇನಾಯ್ತು ಅಂದ್ರೆ, ಹ್ಯಾಂಡ್ ಬುಕ್ ಅಲ್ಲಿ five
Random.
And random ಅಂತಿದೆ. ಇಲ್ಲಿ ಅದು ಜನರಲ್ ಇದ್ರಲ್ಲಿದ್ದಾಗ, ಇದು ಸ್ಪೆಷಲ್ ಕೇಸ್ ಆಗಿರೋದ್ರಿಂದ ಅನುಮಾನವೇ ಬರಬಾರ್ದು ಅನ್ನೋದಾದ್ರೆ ನೀವು ಪೂರ್ತಿನೂ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಮತ್ತೆ ಅನುಮಾನ ಬರ್ತದೆ. ನಮ್
ಅಣ್ಣ, ಒಂದ್ ಒಂದ್ ಸಬ್ಮಿಷನ್ ಬುಕ್ ಅಲ್ಲಿ ಇದೆ, random five if necessary all,
ಹಾ,
It is necessary ನಾವು.
if necessary all ಇದೆ.
ಈಗಿನ If necessary ಬೇಡವೇ ಬೇಡ. ಬರ ಕೇಶವ್
ಇದೀನಿ ಸರ್,
ಕೇಶವ
ಇದೀನಿ ಇದೀನಿ ಸರ್, ಇದೀನಿ.
ಡಿ ಸಿ ಅನ್ನು ಓವರ್ಲುಕ್ ಮಾಡಿದ್ರಿ.
ಇಲ್ಲ ಇಲ್ಲ ಇಲ್ಲ, ಗೊತ್ತು ಸರ್.
Okay sir,
Sir, thank you sir, thank you very much.
ಈಗ ಈಗ ತಾವು ಉತ್ತರ ಹೇಳ್ಬೇಕಾಗುತ್ತೆ.
ಈಗ ಅಭ್ಯರ್ಥಿ ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ ಸರ್, ಹೇಳಿದ್ದಾರೆ ರೈಟಿಂಗ್ನಲ್ಲಿ. ಇದ್ರ ಬಗ್ಗೆ ಸರ್ ನಮ್ಮ ಆರ್ ಒ ಹ್ಯಾಂಡ್ ಬುಕ್ ಏನು ಹೇಳುತ್ತೆ ಮತ್ತು ಮ್ಯಾನ್ಯುವಲ್ ಏನು ಹೇಳುತ್ತೆ, Representation Act nineteen fifty one ಆಗ್ಬೋದು, Conduct of Rules nineteen sixty one ಪ್ರಕಾರ ಮುಕ್ತವಾಗಿ, ನ್ಯಾಯಸಮ್ಮತವಾಗಿ, ಪಾರದರ್ಶಕವಾಗಿ ಮಾಡುವಂಥ ಜವಾಬ್ದಾರಿ ಜಿಲ್ಲಾ ಆಡಳಿತದ ಸರ್. ಅದಷ್ಟು ನಿರ್ದೇಶನವನ್ನು ಈಗಾಗಲೇ ನಾವು ಆರ್ ಒ ಕೊಟ್ಟಿದ್ದೀವಿ ಸರ್. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸಂಶಯ ಬೇಡ sir.
R O E O ಯಾರೇ ಇರಲಿ, ಅವ್ರು ಏನೇ ಮಾಡಲಿ, ನೀವು ಹೇಳಿದ ಕೆಲಸ ಅವ್ರು ಮಾಡಬೇಕು ಅಂತ ನಾನು ಒಪ್ತೇನೆ.
Yes sir.
So ನೀವೇ ಎಲ್ಲ ಮಾಡೋಕ್ಕಾಗಲ್ಲ, ನಿಮ್ಮ ಸಪೋರ್ಟ್ಗೆ ಅವರೆಲ್ಲ ಇರ್ತಾರೆ, ಮಾಡ್ಬೇಕು.
Yes
ಬಟ್ ಸೊ ಅವರನ್ನೇ ಬಿಲೀವ್ ಮಾಡಿ ಕೂತ್ಕೊಳ್ಳೋದು ಬೇಡ. ಯಾಕಂತಂದ್ರೆ you are answerable in the final. So that ಅವ್ರು ಏನು ಹೇಳಲಿ, ನೀವು ಇವಾಗ ಕೋರ್ಟ್ನ ಆದೇಶ ಕ್ಲಿಯರ್ಗೆ ಆನ್ಸರ್ ಆಗ್ಬೇಕಿದು. ಅದರಿಂದಾಗಿ ಯಾರನ್ನ ನಾವು ಯಾರನ್ನೂ ಬ್ಲೇಮ್ ಮಾಡಕ್ ಹೋಗೋದಿಲ್ಲ, ಅನುಮಾನನೂ ಪಡೋದಿಲ್ಲ.
yes
ಯಾಕಂತಂದ್ರೆ we believe in you. ಆಗ್ಲಾ sir?
done sir.